ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ನಾನ್ನೂರ ಎರಡರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಕೀರ್ತಿ ಕಾವೇರಿನ ಕಿಡ್ನಾಪ್ ಮಾಡ್ಕೊಂಡು ಒಂದು ಬೆಟ್ಟಕ್ಕೆ ಕರ್ಕೊಂಡಿರ್ತಾಳೆ. ಅದನ್ನು ಕೂಡ ನೀವು ನೋಡಿರ್ತೀರ. ಇಲ್ಲಿ ವೈಷ್ಣವ್ ನನಗೆ ಮದುವೆ ಮಾಡಿಸ್ಬೇಕು ಅಂತ ಕಾವೇರಿಗೆ ಬೇಡಿಕೆ ಇಟ್ಟಿರ್ತಾಳೆ. ಅದೇ ರೀತಿ ಅಲ್ಲಿಗೆ ಕಾವೇರಿ ಕೂಡ ಬಂದಿರ್ತಾಳೆ. ಬಂದಾಗ ನನಗೆ ಮದುವೆ ಮಾಡಿಸ್ಬೇಕು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದರೆ ಕಾವೇರಿ ಹೇಳ್ತಾಳೆ, ಕಾಲ್ ಮೇಲಕ್ಕೆ ಮಾಡಿ ತಲೆ ಕೆಳಕ್ ಮಾಡಿದ್ರು ಈ ಮದುವೆ ನಡೆಯಲ್ಲ ಅಂತ ಕಾವೇರಿ ಹೇಳ್ತಾಳೆ. ತಕ್ಷಣ ಕೀರ್ತಿಗೆ ಸಿಟ್ಟು ಬಂದು ಯಾಕೆ ನಡೆಯಲ್ಲ ಅಂತ ಅದೇ ಫೋರ್ಸಲ್ಲಿ ಅವಳು ಕೂಡ ಕೇಳ್ತಾಳೆ. ತಕ್ಷಣ ಕಾವೇರಿ ಸ್ವಲ್ಪ ಡೌನ್ ಆಗ್ತಾಳೆ. ಡೌನ್ ಆಗ್ಬಿಟ್ಟು ಇವಳು ಅಡ್ಡದ ಹುಡುಗಿ, ಈ ರೀತಿ ಹೇಳಿದ್ರೆ ಕೇಳದ್ಬಿಟ್ಟು ತಂದೆ ದಾರಿಯಲ್ಲಿ ಹೇಳಿದ್ರೆ ಇವಳು ಕೇಳ್ತಾಳೆ ಅಂದ್ಬಿಟ್ಟು ಅವಳು ಕೂಡ ಕೂಲ್ ಆಗ್ತಾಳೆ. ಕೀರ್ತಿ, ಸ್ವಲ್ಪ ನೀನು ಸಮಾಧಾನವಾಗಿರು, ಈ ಮದುವೆ ನಾನು ಮಾಡಿಸ್ತೀನಿ ಅಂತೆಲ್ಲ ಹೇಳ್ತಾಳೆ. ಆದ್ರೆ ಇಲ್ಲಿ ಕೀರ್ತಿ ಕಾವೇರಿ ಏನೇ ಹೇಳಿದ್ರು ಕೇಳಲಿಕ್ಕೆ ತಯಾರಿರೋದಿಲ್ಲ. ಯಾಕಂದ್ರೆ ಅವಳು ಪ್ರತಿಯೊಂದು ಕೂಡ ಕೇಳಿ ಕೇಳಿ ಸಾಕಾಗಿರುತ್ತೆ. ಅತ್ತೆಮ್ಮ ಸಾಕು ನಿಮ್ ನಾಟಕ ಎಲ್ಲ, ನನಗೂ ಪ್ರತಿದಿನ ಕೇಳಿ ಕೇಳಿ ಸಾಕಾಗಿದೆ ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ನೋಡ್ ಕೀರ್ತಿ, ಈ ರೀತಿಯಾಗಿ ನೀವು ಮಾಡ್ತಾ ಇದ್ರೆ ಇದಕ್ಕೆಲ್ಲ ವೈಷ್ಣವ್ ಒಪ್ಪೋದಿಲ್ಲ, ಮತ್ತೆ ಇದೆಲ್ಲ ಇಷ್ಟನೂ ಕೂಡ ಆಗೋದಿಲ್ಲ, ಅವನ್ನ ನಾನು ಒಪ್ಪಿಸ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ವಿಧಿ ಮತ್ತೆ ಅವಳ ಬಾಯ್ ಫ್ರೆಂಡ್ ಸ್ಟೇಷನ್ ಅಲ್ಲಿ ಇರ್ತಾರೆ. ನಿಮ್ಮ ಮನೆಯವ್ರು ಯಾರು ಬಂದ್ರೆ ಮಾತ್ರ ನಿಮ್ಮನ್ನ ಬಿಡ್ತಿ ಅಂತ ಪೊಲೀಸರು ಹೇಳ್ತಾರೆ. ಅದಕ್ಕೆ ವಿಧಿ ಒಂದು ಐಡಿಯಾ ಕೊಟ್ಟು ಲಕ್ಷ್ಮಿನ ಕರೆಸ್ಕೊಂಡ್ರೆ ಎಲ್ಲ ಸಾಲ್ವ್ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ಕಾಲ್ ಮಾಡಿ ಲಕ್ಷ್ಮಿ ನಾನ್ ವಿಧಿ ಅಂತೆಲ್ಲ ಹೇಳ್ತಾಳೆ. ಆಗ ಏನ್ ವಿಧಿ, ಏನಾಯ್ತು ಅಂತ ಲಕ್ಷ್ಮಿ ಕೇಳ್ತಾಳೆ. ಅವಳು ಸುಮ್ ಸುಮ್ಮನೆ ಹೇಳ್ತಾ ಇರ್ತಾಳೆ, ಏನು ಹೇಳೋದು ಇಲ್ಲ. ಅದಾದ್ಮೇಲೆ ಏನಾಯ್ತು ಹೇಳು ಅಂತೆಲ್ಲ ಹೇಳ್ತಾಳೆ. ನಾನೀಗ ಸ್ಟೇಷನಲ್ಲಿ ಇದ್ದೀನಿ ಅಂತ ಹೇಳ್ತಾಳೆ. ಸ್ಟೇಷನ್ನ ಯಾಕೆ ಅಂತೆಲ್ಲ ಕೇಳ್ತಾಳೆ. ಆದರೆ ಅದೆಲ್ಲ ಹೇಳೋಕೆ ನನಗೆ ಟೈಮ್ ಇಲ್ಲ, ಈಗ ನೀನು ಅರ್ಜೆಂಟಾಗಿ ನೀನು ಸ್ಟೇಷನ್ಗೆ ಬರಲೇಬೇಕು ಅಂತೆಲ್ಲ ಹೇಳ್ತಾಳೆ. ಲಕ್ಷ್ಮಿ ಮತ್ತೆ ಯೋಚನೆ ಮಾಡ್ತಾಳೆ, ಇಲ್ಲಿ ಮನೆ ಮರ್ಯಾದೆ ಕಾಪಾಡೋದು ಅಥವಾ ನಂಜನದ ಬಗ್ಗೆ ಕಾಪಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇದಕ್ಕೆಲ್ಲ ಮುಖ್ಯವಾಗಿ ನಾನು ಮನೆ ಮರ್ಯಾದೆ ಕಾಪಾಡ್ಬೇಕಂದ್ಬಿಟ್ಟು ಸ್ಟೇಷನ್ಗೆ ನಡಿ ಅಂತ ಕಾರ್ ಡ್ರೈವರ್ಗೆ ಹೇಳ್ತಾಳೆ. ಆದ್ರೆ ಇಲ್ಲಿ ಕೀರ್ತಿ ಮತ್ತೆ ಕಾವೇರಿ ನಡುವೆ ವಾಗ್ವಾದ ನಡೀತಾ ಇರುತ್ತೆ. ಏನಪ್ಪಾ ಅಂತಂದ್ರೆ, ಕೀರ್ತಿ ನನ್ನ ಮಾತು ಸ್ವಲ್ಪ ನೀನ್ ಕೇಳು, ಈ ಮನೆ ಸೊಸೆ ನಿನ್ ಬಿಟ್ರೆ ಇನ್ಯಾರೂ ಇಲ್ಲ, ಲಕ್ಷ್ಮಿನ ಇಷ್ಟು ಸಮಯದಲ್ಲೇ ನಾನು ಅವಳನ್ನ ಓಡಿಸ್ತೀನಿ, ಆಗ ನೀನು ಸೊಸೆ ಆಗ್ತೀಯ, ಆ ಮನೆ ನಿಂದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಕೀರ್ತಿ ಹೇಳ್ತಾಳೆ, ಏನತ್ತೆ ನನ್ಗೇನು ನಾನೇನು ದಡ್ಡಿ ಅಂದ್ಕೊಂಡಿದ್ದ, ನನ್ಗೊಂದು ಅಗ್ರಿಮೆಂಟ್ ಮಾಡಿ ಕೊಡಿ, ಅವಾಗ ನಾನು ಅಂದ್ಕೊಂತೀನಿ ಈ ಮನೆ ನಂದು ಅಂತ, ನನಗೂ ಕೇಳಿ ಕೇಳಿ ಸಾಕಾಗಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಮನೆಯಲ್ಲಿ ಲಕ್ಷ್ಮಿಯಲ್ಲಿ ಅಂತೆಲ್ಲ ಹುಡುಕ್ತಾ ಇರ್ತಾರೆ. ಅದೇ ಟೈಮ್ಗೆ ಗಂಗನ್ನ ಕೇಳ್ತಾರೆ ಲಕ್ಷ್ಮಿಯಲ್ಲಿ ಅಂತೆಲ್ಲ. ಆಗ ಗಂಗಾ ಹೇಳ್ತಾಳೆ, ಅವಳಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಟ್ಯಾಬ್ಲೆಟ್ ತಗೊಂಡು ಮಲಗಿದ್ದಾರೆ, ಎದ್ದೇಳಿಸ್ಬಿಡಿ ಅಂತೆಲ್ಲ ಹೇಳ್ತಾರೆ. ಆದ್ರೆ ಅವಳ ಮಾತಾ ಯಾರು ಕೇಳೋದಿಲ್ಲ, ಡೈರೆಕ್ಟ್ ಆಗಿ ರೂಮ್ಗೆ ಹೋಗಿ ನೋಡ್ತಾರೆ. ಆದ್ರೆ ಅಲ್ಲಿ ಅವಳು ಯಾವ ರೀತಿ ಮಲಗಿದ್ಲೋ ಅದೇ ರೀತಿ ಒಂದು ದಿಂಬನ್ನ ಇಟ್ಬಿಟ್ಟು ಒಂದು ಕೂದಲನ್ನ ಇಟ್ಬಿಟ್ಟು ಅಲ್ಲಿ ಒಂದು ಬೆಡ್ಶೀಟನ್ನ ಒದಿಸಿ ಗಂಗಾ ರೆಡಿ ಮಾಡಿರ್ತಾಳೆ.
ಅದೇ ಟೈಮ್ಗೆ ಅಜ್ಜಿ ಕೂಡ ರೂಮಿಗೆ ಬರ್ತಾಳೆ. ಬಂದ್ಬಿಟ್ಟು ಬೆಡ್ಶೀಟ್ ತೆಗೆದ್ಮೇಲೆ ಬರೀ ದಿಂಬ ಮಾತ್ರ ಅಲ್ಲಿ ಕಾಣುತ್ತೆ. ಏನಿದು, ಲಕ್ಷ್ಮಿ ಎಲ್ಲಿ ಹಾಗಾದ್ರೆ ಅಂತೆಲ್ಲ ಅಜ್ಜಿ ಕೇಳುತ್ತೆ. ಅದಾದ್ಮೇಲೆ ಅದೇ ಟೈಮ್ಗೆ ಅಲ್ಲಿಗೆ ವೈಷ್ಣವ್ ಕೂಡ ಬರ್ತಾರೆ. ಏನಿದು, ಎಲ್ಲ ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ ಅಂತೆಲ್ಲ ಕೇಳ್ತಾನೆ. ಆಗ ಅವನು ಕೂಡ ಅದೇ ರೀತಿ ದಿಂಬನ್ನ ಮತ್ತೆ ಬೆಡ್ಶೀಟ್ ನೋಡ್ಬಿಟ್ಟು ಶಾಕ್ ಆಗ್ತಾನೆ. ಮತ್ತೆ ಇಲ್ಲಿ ಕೀರ್ತಿ ಮತ್ತೆ ಕಾವೇರಿ ನಡುವೆ ಜಗಳ ಜೋರಾಗಿ ನಡೀತಿರುತ್ತೆ. ನನ್ಗೆ ಯಾಕೆ ಮದುವೆ ಮಾಡಿಸ್ಲಿಲ್ಲ ಅಂತೆಲ್ಲ ಇವಳು ಜೋರಾಗಿ ಕೇಳ್ತಾ ಇರ್ತಾಳೆ. ಆಗ ಹೇಳ್ತಾಳೆ, ಅದೇ ಕೀರ್ತಿ ನಿಮ್ಗೆ ಗೊತ್ತಲ್ಲ, ಅವನ ಜಾತಕದಲ್ಲಿ ದೋಷ ಇದೆ, ನಿನ್ ಮದುವೆ ಆಗಿದ್ರೆ ಅವನು ಸತ್ತೋಗ್ತಿದ್ದ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ದೆ ಅಂತೆಲ್ಲ ಹೇಳ್ತಾಳೆ. ಆದ್ರೆ ಇದನ್ನ ಅವಳು ಒಪ್ಪೋದಿಲ್ಲ. ಏನು ಜಾತಕ ಸರಿ ಇಲ್ವಾ? ನೋಡಿಯತ್ತೆ, ಇದು ವೈಷ್ಣವ್ ಜಾತಕ, ಇದು ರಾಜಯೋಗ ಇರೋದು, ಇದರಲ್ಲಿ ದೋಷ ಅನ್ನೋದೇ ಬರೋದಿಲ್ಲ. ಆದ್ರೂ ಕೂಡ ನೀವು ಸುಳ್ಳಿನ ಕತೆ ಕಟ್ಟಿ ಒಂದು ಮದುವೆನ ಮಾಡಿಸಿದ್ರಿ, ಅದು ಕೂಡ ಈಗ ಮತ್ತೆ ನನಗೆ ಮದುವೆ ಮಾಡಿಸ್ತೀನಿ ಅಂತೆಲ್ಲ ಹೇಳ್ತಾಳೆ. ಏನಕ್ಕೆ ಈ ರೀತಿ ಮಾಡಿದ್ರಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಇದಿಷ್ಟು ಈ ಸಂಚಿಕೆಯಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.